ಇವು ಇವರು ಇವರ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಅವ್ರು ಒಪ್ತಾ ಇಲ್ಲ. ಇವ್ರದೇ ಬೇರೆ ಅಜೆಂಡಾ, ಅವ್ರದೇ ಬೇರೆ ಅಜೆಂಡಾ. ಕೇರಳದಲ್ಲಿ ಕೇರಳದಲ್ಲಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ, ಇದು ಯಾವುದೋ ಒಂದು ಸಮುದಾಯದ ಪರವಾಗಿದೆ, ಇದಕ್ಕೂ ನಮ್ಗೆ ಸಮ್ಮತಿ ಇಲ್ಲ, ನಾವು ಒಪ್ತಾ ಇಲ್ಲ. ಇವರು I N D I ಅಂತ ಇಟ್ಕೊಂಡು ಹೋಗಿ ಜನರನ್ನ ಯಾಮಾರಿಸಿ ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಇವ್ರು ಎಷ್ಟು ಜಗಳಗಳಾಗ್ತವೆ, ಎಷ್ಟು ಅಲ್ಲೋಲ್ ಕೊಲ್ಲೋಲ್ ಆಗ್ತದೆ ಅನ್ನುವಂಥದ್ದನ್ನ ಯೋಚನೆ ಮಾಡಿ. ಇಲ್ಲಿ ಯಾವುದೋ ಸಮಸ್ಯೆ ಇಲ್ಲ, ಮುಕ್ತವಾಗಿ ನಾವು ಹೇಳ್ತಾ ಇದ್ದೇವೆ. ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಯಾರು? ನರೇಂದ್ರ ಮೋದಿ ಅವರು. ಸಿಂಗಲ್ ಸಿಂಗಲ್ ಅಜೆಂಡಾ ನಮ್ದು, ಸಿಂಗಲ್ ಅಜೆಂಡಾ ನಮ್ದು. ಇವತ್ತು ಇದೆಲ್ಲ ನಡೀತಾ ಇದೆ. ಮತ್ತೆ ಇವತ್ತು ಕಾಂಗ್ರೆಸ್ ಸರ್ಕಾರ ನೀವೆಲ್ಲರೂ ಅರ್ಥ ಮಾಡ್ಕೊಬೇಕು, ನಾವು ಯಾವಾಗಲೂ ಕೂಡ ದಲಿತರ ಪರ ಇರ್ತಕ್ಕಂಥ ಸರ್ಕಾರ ಅಂತ ಹೇಳ್ತಾರೆ, ರೈತರ ಪರ ಸರ್ಕಾರ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಯವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿಗಳಾದ್ರಲ್ಲ, ಬಜೆಟ್ ಮಂಡನೆ ಮಾಡಿದ್ರಲ್ಲ, ಬಜೆಟ್ ಮಂಡನೆಯಲ್ಲಿ ಪ್ರತಿ ವರ್ಷ ಕೂಡ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮೀಸಲಿಡ್ತಾರೆ, ಹಣವನ್ನ ಮೀಸಲಿಡ್ತಾರೆ. ಹಣವನ್ನ ಯಾವತ್ತಕ್ಕೆ ಖರ್ಚು ಮಾಡಬೇಕು? ಇಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ಕೋಟಿ ಅವ್ರಿಗೆ ಮೀಸಲಿಡ್ತಾರೆ. ಆ ಹಣವನ್ನ ಯಾವುದಕ್ಕೆ ಬಳಸಬೇಕು? ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳು ಓದುವಂಥದ್ದಕ್ಕೆ, ಅಲ್ಲಿ ವಾಸ ಮಾಡಲಿಕ್ಕೆ, ಆಶ್ರಯ ಪಡ್ಕೊಳ್ಳಿಕ್ಕೆ, ಹಾಸ್ಟೆಲ್ಗಳನ್ನ ಕಟ್ಟುವಂಥದ್ದಕ್ಕೆ, ಹಾಸ್ಟೆಲ್ಗಳನ್ನ ಕಟ್ಟುವುದಕ್ಕೆ ಮೀಸಲಿಟ್ಟಿರ್ತಾರೆ. ಮತ್ತು ಹಾಸ್ಟೆಲ್ಗಳಲ್ಲಿ ಮತ್ತು ಕಾಲೇಜ್ ಶಾಲಾ ಕಾಲೇಜುಗಳಲ್ಲಿ ಓದುವಂತವರಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದಕ್ಕೆ ಮೀಸಲಿಟ್ಟಿರ್ತಾರೆ. ಮತ್ತು ಅವರಿಗೆ ಆ ಜನಾಂಗದವರಿಗೆ ಬೋರ್ವೆಲ್, ಗಂಗಾ ಕಲ್ಯಾಣಿ ಯೋಜನೆ ಅಡಿಯಲ್ಲಿ ಬೋರ್ವೆಲ್ಗಳನ್ನ ಕೊರೆಸುವಂತದಕ್ಕೆ, ಬೋರ್ವೆಲ್ ಕೊರೆಸೋದಕ್ಕೆ ಹಣ, ಮತ್ತು ಅದಕ್ಕೆ ಪಂಪು ಕೊಟ್ಟರು ಮೋಟರ್ ಕೊಡುವಂತದಕ್ಕೆ ಹಣ, ಮತ್ತೆ ಅದಕ್ಕೆ ಇನ್ನೂ ಬೇರೆ ಬೇರೆ ಲೈನು ಇನ್ನೊಂದು ಮತ್ತು ಶಾರ್ಟ್ರು ಇವಂತೆಲ್ಲ ಪ್ಯಾನಲ್ ಬೋರ್ಡು ಇಂಥವೆಲ್ಲ ಕೊಡುವಂತದಕ್ಕೆ ಹಣ ಮೀಸಲಿಟ್ಟಿರ್ತಾರೆ. ಮತ್ತು ಆ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಲೋನ್ಗಳನ್ನ ಬೇರೆ ಬೇರೆ ಮೈಕ್ರೋ ಲೋನ್ಗಳು ಇರ್ತಾವಲ್ಲ, ಈಗ ನಾವೆಲ್ಲ ಇದ್ದಾಗ ಹತ್ತು ವರ್ಷ ನಿಮ್ಗೆಲ್ಲ ಕೊಟ್ಟಿದ್ದೀವಿ ಲೋನ್ಗಳು, ಆ ಲೋನ್ಗಳನ್ನ ಕೊಡುವಂತದಕ್ಕೆ ಮೀಸಲಿಟ್ಟಿರ್ತಾರೆ. ಮತ್ತು ಆ ಎಸ್ ಸಿ ಎಸ್ ಟಿ ಜನಾಂಗ ಎಲ್ಲಿ ಕಾಲೋನಿಗಳಲ್ಲಿ ಎಲ್ಲಿ ವಾಸ ಮಾಡ್ತಾರೆ ಅಂತ ಭಾಗದಲ್ಲಿ ಅವರಿಗೆ ಸಿ ಸಿ ರಸ್ತೆ ಮತ್ತು ಲೈಟ್ಗಳು, ಕುಡಿಯುವ ನೀರು, ಚರಂಡಿಗಳು ಇಂಥದಕ್ಕೆಲ್ಲ ಬಳಸುವಂತದಕ್ಕೆ ಮೀಸಲಿಟ್ಟಿರ್ತಾರೆ. ಇವರು ಪುಣ್ಯಾತ್ಮರು ಏನ್ ಮಾಡಿದ್ದಾರೆ, ಈ ಹಣವನ್ನ ಈ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಯಾವುದು? ಈ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಎಸ್ ಸಿ ಎಸ್ ಟಿ ಕಲ್ಯಾಣಕ್ಕಾಗಿ ದಲಿತರ ಪರ ಅಂತ ನೀವು ಹೇಳ್ತೀರಲ್ಲ, ನೀವು ಆ ಎಸ್ ಸಿ ಎಸ್ ಟಿ ಕಲ್ಯಾಣ ಮಾಡಿದಿರ, ಇವತ್ತು ನೀವು ಈ ಹಣವನ್ನ ನೀವು ಈ ಗ್ಯಾರಂಟಿಗಳಿಗೆ ಬಳಸಿದ್ರೆ ಸರಿನಾ? ನಾವು ಕೇಳ್ಬೇಕಾ ಬೇಡವಾ?
ಮೀಸಲಿಟ್ಟಿರ್ತಕ್ಕಂಥ ಹಣ, ಈಗ ನಾವು ಎಸ್ ಸಿ ಎಸ್ ಟಿ ಇರ್ತಕ್ಕಂಥ ಭಾಗದಲ್ಲಿ ನೀವಿವತ್ತು ರಸ್ತೆ ಆಗ್ಬೇಕು, ಲೈಟ್ಗಳಾಗ್ಬೇಕು, ಚರಂಡಿ ಆಗ್ಬೇಕು, ಕುಡಿಯುವ ನೀರು ಆಗ್ಬೇಕು, ನಮಗ್ ಮೂಲಭೂತ ಸೌಕರ್ಯಗಳಿಗೆ ನಮಗಾಗಿ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸಿದ್ದೀರಾ? ಈಗ ಗ್ಯಾರಂಟಿಗಳಿಗೆ ನೀವು ಬಳಸ್ಕೊಂಡ್ಮೇಲೆ ಇನ್ನೆಲ್ಲಿ ನೀವು ಎಸ್ ಸಿ ಎಸ್ ಟಿ ಜನಾಂಗದ ಪರವಾಗಿದ್ದೀರಾ? ಯಾಕೆ ನಿಮಗೆ ಸಿದ್ದರಾಮಯ್ಯನವರು ಇನ್ನೊಂದು ಕಾನೂನು ತಂದ್ರು? ನಾನಿದ್ದೆ ಅಸೆಂಬ್ಲಿಯಲ್ಲಿ ಇದ್ದೆ ನಾನು. ಏನ್ ಕಾನೂನು ತಂದ್ರು ಅಂದ್ರೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಯಾರಾದ್ರೂ ದುರುಪಯೋಗ ಮಾಡಿದ್ರೆ ಜೈಲು ಕಳಿಸಬೇಕು ಅಂತ ಕಾನೂನು ತಂದ್ರು. ಯಾರನ್ನಪ್ಪ ಕಳಿಸ್ಬೇಕು ಇವಾಗ ಜೈಲ್ಗ? ಯಾರನ್ನ ಕಳಿಸ್ಬೇಕು ಹೇಳ್ರಿ? ಅಲ್ಲ, ನೀವೇ ಹೇಳ್ರಿ, ನೀವೇ ಯೋಚನೆ ಮಾಡ್ರಿ. ಸಿದ್ದರಾಮಯ್ಯನವ್ರನ್ನೇ ಕಳಿಸಬೇಕು. ಯಾವ್ದು? ನಾವು ಸುಳ್ಳು ಹೇಳ್ತಾ ಇಲ್ಲ. ನಮ್ಮ ಈ ಹಣವನ್ನ, ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಯಾಕೆ ಬಳಸಬೇಕು? ನಾವು ಬಿಜೆಪಿ ಮುಖಂಡರು ಏನಾದ್ರೂ ಹೋಗಿ ಅರ್ಜಿ ಕೊಟ್ಟಿದ್ರಾ? ನೀವು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳಿಗೆ ಬಳಸ್ರಿ ಅಂತ ಹೇಳಿದ್ರಾ? ಜೆ ಡಿ ಎಸ್ ಮುಖಂಡರು ಹೋಗಿ ಏನಾದ್ರೂ ನಿಮ್ಗೆ ಅರ್ಜಿ ಕೊಟ್ಟಿದ್ರಾ? ಇಲ್ಲ. ದಲಿತ ಮುಖಂಡರು ಏನಾದ್ರೂ ಹೋಗಿ ನಿಮ್ಗೆ ಅರ್ಜಿ ಕೊಟ್ಟಿದ್ರಾ? ಇಲ್ಲ. ಹೆಂಗ್ ಬಳಸಿದ್ರಿ? ನೀವು ಕಂದಿರೋ ನೀವು ತಂದಿರೋ ಕಾನೂನು ಎಲ್ಲಿದೆ ಹಂಗಾದ್ರೆ? ಈಗ ಎಲ್ಲಿದೆಪ್ಪ? ನೀವು ನೀವೇ ನೀವು ಅವರೇ ಮಾಡಿದ ಕಾನೂನು. ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ದುರುಪಯೋಗ ಪಡಿಸ್ಕೊಂಡ್ರೆ ಏನ್ ಮಾಡ್ಬೇಕು? ಹಾ, ಅವ್ರು ಹೇಳಿದ್ರು, ಅದನ್ನ ನಡ್ಕೊಂಡಿಲ್ಲ. ಈಗ ನಾನ್ ಕೇಳ್ತೀನಿ, ಆ ಕಾನೂನು ಎಲ್ಲಪ್ಪ ಇದೆ ಅಂತ, ಎಲ್ಲೋಯ್ತು, ಯಾವ ಮೂಲೆಯಲ್ಲಿ ಸೇರ್ಕೊಂತು ಅಂತ ಹೇಳ್ತೀನಿ. ಆಮೇಲೆ ರೈತರ ಪರ ಸರ್ಕಾರ ಅಂತ ಹೇಳ್ತಾರಲ್ಲ, ಹೇಳಿದ್ರಲ್ಲ ರೈತರ ಪರ ಸರ್ಕಾರ ಅಂತ. ನರೇಂದ್ರ ಮೋದಿ ಅವರು ರೈತರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಹನ್ನೆರಡು ಕೋಟಿ ಜನರಿಗೆ ಇಡೀ ದೇಶದಲ್ಲಿ, ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹನ್ನೆರಡು ಕೋಟಿ ಜನರಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿಗಳನ್ನ ರೈತರ ಅಕೌಂಟ್ಗೆ ನೇರವಾಗಿ ಡಿ ಬಿ ಟಿ. ಇವತ್ತು ಯಾರ್ಯಾರು ರೈತರಿದ್ದಾರೆ ಎಲ್ರಿಗೂ ಆರಾರು ಸಾವಿರ ರೂಪಾಯಿ ಬರ್ತಾ ಇದೆ. ಯಡಿಯೂರಪ್ಪನವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಬಂದ್ರು, ಸಮ್ಮಿಶ್ರ ಸರ್ಕಾರ. ಅದು ಹೋದ್ಮೇಲೆ ಎರಡು ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಏನ್ ಮಾಡಿದ್ರು? ನರೇಂದ್ರ ಮೋದಿ ಅವರು ಆರು ಸಾವಿರ ಕೊಡ್ತಾ ಇದ್ದಾರೆ, ಅದಕ್ಕೆ ಇನ್ನೂ ಒಂದ್ ನಾಲ್ಕು ಸಾವಿರ ಸೇರಿಸಿ ಕೊಟ್ರೆ ಒಬ್ಬ ರೈತನಿಗೆ ಹತ್ತು ಸಾವಿರ ರೂಪಾಯಿ ಸೇರುತ್ತೆ, ಒಳ್ಳೇದಾಗುತ್ತೆ ರೈತನಿಗೆ ಅಂತ ಹೇಳಿ ಯಡಿಯೂರಪ್ಪನವರು ಪ್ರಾರಂಭ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಒಂದ್ ಕಡೆ ದಲಿತರ ಪರ ಅಂತ ಹೇಳ್ತಾರೆ, ಅಲ್ಲಿ ಮೂರ್ನಾಮ ಇಟ್ರು. ಇನ್ನೊಂದ್ ಕಡೆ ರೈತರ ಪರ ಅಂತ ಹೇಳಿದ್ರು, ರೈತರಿಗೆ ವರ್ಷಕ್ಕೆ ಬರ್ತಕ್ಕಂಥ ನಾಲ್ಕು ಸಾವಿರ ಕಟ್ ಮಾಡಿದ್ರು. ನೀವು ರೈತರ ಪರ ಇರೋರಾ, ದಲಿತರ ಪರ ಇರೋರಾ ಅಂತ ನಾವು ಕೇಳಬೇಕಾಗ್ತದೆ. ನೀವು ಕೂಡ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಹಾಗಾಗಿ ಅಷ್ಟೇ ಅಲ್ಲ, ನರೇಂದ್ರ ಮೋದಿ ಅವರು ನಮ್ಮ ದೇಶದಲ್ಲಿ ಧಾರ್ಮಿಕ ಕೇಂದ್ರಗಳು ಧಾರ್ಮಿಕ ಕೇಂದ್ರಗಳು ಎಲ್ಲೆಲ್ಲಿದ್ದಾವೆ ಅದನ್ನ ಜೀರ್ಣೋದ್ಧಾರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಧಾರ್ಮಿಕ ಮೌಲ್ಯಗಳನ್ನ ಉಳಿಸುವಂತ ಕೆಲಸ ಮಾಡಿದ್ದಾರೆ. ಧಾರ್ಮಿಕ ಮೌಲ್ಯಗಳಿಗೆ ಹೆಚ್ಚು ಶಕ್ತಿಯನ್ನ ತುಂಬಿದ್ದಾರೆ. ಆಧ್ಯಾತ್ಮಿಕ ಕೇಂದ್ರಗಳನ್ನು ಉಳಿಸಿದ್ದಾರೆ. ಆಧ್ಯಾತ್ಮಿಕ ಕೇಂದ್ರಗಳಿಗೆ ಹೆಚ್ಚು ಶಕ್ತಿಯನ್ನ ತುಂಬಿದ್ದಾರೆ. ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಹೆಚ್ಚು ಮೌಲ್ಯಗಳನ್ನ ತುಂಬಿರ್ತಕ್ಕಂಥ ಕೆಲಸವನ್ನ ಕಳೆದ ಹತ್ತು ವರ್ಷಗಳಲ್ಲಿ ಮಾಡಿದ್ದಾರೆ. ನೀವು ನೋಡಬಹುದು, ಉದಾಹರಣೆಗೆ ಕಾಶಿ ಕಾಶಿ ವಿಶ್ವನಾಥ.